ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ನಾನು ಇನ್ನೊಂದು ಥರ ದೋಸೆ ತೋರ್ಸೋಕ್ಕೆ ಅಂತ ಬಂದಿದ್ದೀನಿ. ಇದರಲ್ಲಿ ನೀವು ಸೆಟ್ ದೋಸೆ ಆದರೂ ಮಾಡ್ಕೋಬೋದು, ಖಾಲಿ ದೋಸೆ ಆದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ masala dosa ಆದ್ರೂ ಮಾಡ್ಕೋಬೋದು, ಗರಿ ಗರಿಯಾಗೂ ಮಾಡ್ಕೋಬೋದು, ಮೆತ್ತಗೆ ಬೇಕಾದ್ರೂ ಮಾಡ್ಕೋಬೋದು. ಒಂದೇ ದೋಸೆ ಹಿಟ್ಟಿನಾಗ ಎಲ್ಲ ಥರ ದೋಸೆಗಳು ಒಯ್ಬೋದು. ಹಾಗಾಗಿ ನಿಮಗೆ ಭಾಳ ಸುಲಭ ಆಗುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ತೋರ್ಸೋಕ್ಕೆ ಬಂದಿದ್ದೀನಿ. ಇದೇನಂತ ಏನು ಕಷ್ಟವಾದ್ದೇನಲ್ಲ, ಸಾಮಾನ್ಯ ಎಲ್ರಿಗೂ ಗೊತ್ತಿರುತ್ತೆ. ಆದರೆ ಏನಪ್ಪ ಅಂತಂದರೆ ಕೆಲವೊಂದು ಹೆಚ್ಚು ಕಡಿಮೆ ಹಾಕ್ಕೊಂಡಿರ್ತಾರೆ ಅಷ್ಟೇ. ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲ ಒಂಚೂರು ಹೆಚ್ಚು ಕಡಿಮೆ ಹತ್ತಿತ್ತಾಗಿರ್ತವೆ. ಈ ಅಳತೆಯಲ್ಲಿ ಒಂದು ಸತಿ ಮಾಡಿ ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ನಾನಿಲ್ಲಿ ನೋಡಿರಿ, ಇಂಥ ಒಂದು ಲೋಟದಲ್ಲಿ ಒಂದೆರಡು ಲೋಟ ಸೊಸೈಟಿ ಅಕ್ಕಿ ತಗೊಂಡಿದ್ದೀನಿ. ನೀವು ದೋಸೆ ಅಕ್ಕಿ ಅಂತ ಬರುತ್ತಲ್ಲ, ಅದನ್ನು ಬೇಕಾದ್ರೂ ತೊಗೋಬೋದು. ಯಾವುದಾದ್ರೂ ತೊಗೊಳ್ರಿ, ಏನೂ ತೊಂದರೆ ಇಲ್ಲ. ಇವಾಗ ನಾನಿಲ್ಲಿ ನೋಡಿರಿ ಒಂದು ಲೋಟ ಅಕ್ಕಿನ ಇದಕ್ಕೆ ಹಾಕಿದೆ. ಆಮೇಲೆ ಇನ್ನೊಂದು ಲೋಟ ಅಕ್ಕಿನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಅದೇ ಲೋಟದಲ್ಲಿ ಕಾಲು ಲೋಟ ಉದ್ದಿನಬೇಳೆ ತಗೊಂಡಿದ್ದೀನಿ. ನೋಡಿರಿ, ಅದೇ ಲೋಟದಲ್ಲಿ ಕಾಲು ಲೋಟ ಉದ್ದಿನಬೇಳೆ, ಅದೇ ಲೋಟದಲ್ಲಿ ಕಾಲು ಲೋಟ ಕಡಲೆಬೇಳೆ ಆಯಿತಾ. ಕಾಲು ಲೋಟ ಉದ್ದಿನಬೇಳೆ, ಕಾಲು ಲೋಟ ಕಡಲೆಬೇಳೆ, ಒಂದು ಸಣ್ಣ ಚಮಚದಾಗ ಒಂದು ಚಮಚದಷ್ಟು ಮೆಂತ್ಯಕಾಳು ಆಯ್ತದೆ. ಮೆಂತ್ಯಕಾಳನ್ನು ಕೂಡ ತಗೊಂಡಿದ್ದೀನಿ. ಆಮೇಲೆ ಇಷ್ಟನ್ನು ಏನು ಮಾಡಬೇಕಪ್ಪ ಅಂತಂದರೆ ಒಂದು 5-6 ಸತಿ ಚೆನ್ನಾಗಿ ತೊಳಿಬೇಕು. ಯಾಕಂತಂದರೆ ಸೊಸೈಟಿ ಅಕ್ಕಿನಲ್ಲೇ ಪುಡಿ ಪುಡಿ ಅಂತ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಹೋಗಿ ಶುಭ್ರವಾಗಿರಬೇಕು. ಕೊನೆಗೆ ನೀರು ಒಯ್ತೀವಲ್ಲ ನೆನೆಯೋಕ್ಕೆ ಅಂತೇಳಿ, ಆವಾಗ ಭಾಳ ಶುಭ್ರವಾಗಿದ್ದರೆ ದೋಸೆಗಳು ಚೆನ್ನಾಗಿ ಬರ್ತವೆ ಅಂಥೇಳಿ. ನೋಡಿರಿ, ಹಿಂಗೆ ಚೆನ್ನಾಗಿ ಹಿಚ್ಕಿ ತೊಳೆದು ಹಿಂಗಿಟ್ಟು ಇದಕ್ಕೆ ಚೆನ್ನಾಗಿ ದಪ್ಪನಾಗಿ ನೀರು ಹಾಕಬೇಕು, ಚೆನ್ನಾಗಿ ನೆನ್ಕೊಂಬಲಿ ಅಂತೇಳಿ. ಹಾಕಿಬಿಟ್ಟು ಒಂದು 8 ಗಂಟೆ ಆದರೂ ನೆನಿಬೇಕು ದೋಸೆ ಇದು ಅಕ್ಕಿ ಇವೆಲ್ಲ, ಆವಾಗ ಚೆನ್ನಾಗಿ ಬರುತ್ತೆ, ಗೊತ್ತಾಯ್ತಾ? ನೋಡಿ, ಇವಾಗ ಒಂದು 8 ಗಂಟೆಗಿಂತ ಜಾಸ್ತಿ ನೆಂದೈತೆ. ಈಗ ರುಬ್ಕೊಂಬತ್ಕು ಒಂದು 10 ನಿಮಿಷ ಮುಂಚೆ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ, ಕಾಲು ಲೋಟ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಕಾಲು ಲೋಟ ಗಟ್ಟಿ ಅವಲಕ್ಕಿ ತೊಗೊಂಡ್ಬಿಟ್ಟು ಅದನ್ನು ಒಂದು 3-4 ಸತಿ ತೊಳೆದು ಅದನ್ನು ಒಂದು 10 ನಿಮಿಷ ಒಂದು ಕಾಲು ಗಂಟೆ ನೆನೆ ಹಾಕಬೇಕು. ಅಷ್ಟೊತ್ತಿಗೆ ಚೆನ್ನಾಗಿ ನೆಂದ್ಕೊಂಡಿರ್ತವೆ. ಇವಾಗ ಅದಕ್ಕೆ ಇದನ್ನ ಹಾಕ್ತಾಯಿದ್ದೀನಿ. ಅಕ್ಕಿ ನೆನೆಸಿದ್ದೀವಲ್ಲ ದೋಸೆಗೆ ಅಂತೇಳಿ, ಅದ್ರ ಜೊತೆಗೆ ಇದನ್ನು ಸೇರಿಸಿ ರುಬ್ಬಿದ್ರೆ ಸರಿಯಾಗುತ್ತೆ ಅಂತ ಹಾಕ್ತಾಯಿದ್ದೀನಿ. ಯಾಕಂದರೆ ಇದನ್ನೇ ನಾವು ಬೇರೆ ರುಬ್ಕೊಳ್ತೀವಿ ಅಂತಂದರೆ ಸರಿಯಾಗಲ್ಲ, ಇಲ್ಲ ಯಾವ್ದನ್ನ ಒಂದು ದಿಬ್ಬೆಗೆ ಹಾಕ್ಯಂತೀವಿ ಅಂದ್ರೂ ಅದು ಕಲ್ಸೋಕೆ ಸರಿಯಾಗಲ್ಲ. ಹಾಗಾಗಿ ಹಂಗೆ ಮಾಡ್ಕೊಂಡೆ. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡು ಚೆನ್ನಾಗಿ ಇದು ನುಣ್ಣು ರುಬ್ಕೋಬೇಕು. ನುಣ್ಣಗೆ ಅಂತಂದರೆ 99.99 ನುಣ್ಣಗಿದ್ದರೆ ಚೆನ್ನಾಗಿರುತ್ತೆ. ಗರಿ ಗರಿಯಾಗಿ ಬೇಕು ಅಂತಂದರೆ ಈ ಥರ ರುಬ್ಕೋಬೇಕು ನೀವು, ಗೊತ್ತಾಯ್ತಾ? ನಾನು ಇದನ್ನು ಅದೇ ಥರ ರುಬ್ಕೋತೀನಂತೆ. ಇವಾಗ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ನೋಡಿರಿ, 99.99 ಅಂತಂದರೆ ಒಂಚೂರು ಹೌದೋ ಅಲ್ಲೋ ಅನ್ನೋಷ್ಟು ತರಿ ತರಿ, ಅದು ನಮಗೆ ಒಂಚೂರು ಹಿಂಗೆ ನೋಡಿದರೆ ಅನಿಸ್ಬೇಕಷ್ಟೇ, ಅದು ಜಾಸ್ತಿ ತರಿ ತರಿ ಇರಬಾರ್ದು, ಒಂಚೂರು ಹೌದೋ ಅಲ್ಲೋ ಅನ್ನೋಂಗೆ ಗರಿ ಗರಿ ದೋಸೆ ಮಾಡ್ಕೋಬೇಕು ಅನ್ನೋದಿದ್ದರೆ ಈ ಥರ ರುಬ್ಕೋಬೇಕಾಗತ್ತೆ, ಗೊತ್ತಾಯ್ತಾ? ಇದನ್ನಷ್ಟು ಚೆನ್ನಾಗಿ ರುಬ್ಬಿದ ಮೇಲೆ ಒಂದು ಪಾತ್ರೆಗೆ ಬಗ್ಗಿಸ್ರಿ, ಆಯಿತಾ? ಹಿಂಗೆ ಮಿಕ್ಕಿದ್ನು ಹಿಂಗೆ ಚೆನ್ನಾಗಿ ರುಬ್ಕೊಂಬಿಟ್ಟು ಅದಕ್ಕೆ ಹಾಕಿ ಇಡಬೇಕು.
ಚಳಿಗಾಲದಲ್ಲಿ ಸ್ವಲ್ಪ ಗಾಢ ಹುದ್ಗೋದಿಲ್ಲ ಹಿಟ್ಟಿದು, ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಬಿಡಬೇಕಾಗತ್ತೆ. ನನಗಿಲ್ಲಿ ಜಾಸ್ತಿ ಹೊತ್ತು ಬಿಡೋಕ್ಕೆ ಅಷ್ಟೊಂದು ಟೈಮ್ ಇರಲಿಲ್ಲ, ಹಂಗಾಗಿ ಒಂದು 6 ಗಂಟೆ ಬಿಟ್ಟಿದ್ದೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಏನೆಲ್ಲ ಉಕ್ಕೇನು ಬಂದಿರಲಿಲ್ಲ, ಒಂಚೂರು ಮ್ಯಾಲಕ್ಕೆ ಬಂದಿತ್ತು ಅಷ್ಟೇ. ನಿಮ್ಗೆ ಏನಾರು ಟೈಮ್ ಇತ್ತು ಅನ್ನೋದಾದರೆ ನೀವು ಭಾಳ ಹೊತ್ತು ಹುದ್ಗೋಕೆ ಬಿಡ್ಬೋದು, ಏನು ತೊಂದರೆ ಇಲ್ಲ. ಒಲೆ ಮಗ್ಳಿಗೆ ಇಡಬೇಕು, ಒಂಚೂರು ಬೆಚ್ಚನ ಜಾಗದಲ್ಲಿ ಇಟ್ವಿ ಅಂತಂದರೆ ಚೆನ್ನಾಗಾಗುತ್ತೆ. ಆಮೇಲೆ ಹಿಟ್ಟನ್ನ ಕೈಯಲ್ಲಿ ಕಲಿಸ್ಬೇಕು ಒಂದ್ಸತಿ ರುಬ್ಬಿದ ಮೇಲೆ ಕೈಯಲ್ಲಿ ಕಲಸಿದ್ವಿ ಅಂತಂದರೆ ಇನ್ನೂ ಚೆನ್ನಾಗಿ ಹುದುಗುತ್ತೆ, ಗೊತ್ತಾಯ್ತಾ? ನಾನಿವಾಗತ್ತ ಒಂದು ಪ್ಲೇಟ್ ಮುಚ್ಚಿ ಆ ಕಡೆಗೆ ನೂಕ್ತೀನಿ ಒಲೆ ಮಗ್ಳಿಗೆ ಹುದುಗು ಅಂತೇಳಿ, ಗೊತ್ತಾಯ್ತಾ? ನೋಡಿರಿ, ಆಮೇಲಿಂದ ತೆಗೆದಾಗ ಒಂಚೂರು ಬಂದಿತ್ತು, ಇನ್ನು ಬಿಟ್ಟರೆ ಹುದುಗ್ತಿತ್ತು. ನನಗಿವಾಗ ಅಷ್ಟೊಂದು ಟೈಮ್ ಇಲ್ಲ ಅಂತೇಳಿ ಇದು ಮಾಡಿದ್ದೀನಿ. ನೋಡಿರಿ, ದೋಸೆ ಹಿಟ್ಟು ಹುದುಗಿದ ಮೇಲೆ ಯಾವುದೇ ಕಾರಣಕ್ಕೂ ಜೋರಾಗಿ ಗೂರಾಡಬಾರ್ದು, ಜೋರಾಗಿ ಮಿಕ್ಸ್ ಮಾಡಬಾರ್ದು. ಹಿಂಗೆ ನೈವಾಗಿ ನಾಜೂಕಾಗಿ ಅದನ್ನ ಕಲಿಸ್ಬೇಕು ಹಿಂಗೆ, ಗೊತ್ತಾಯ್ತಾ? ಅದು ಆ ಬುರುಗು ಅಂತ ಏನಿರುತ್ತೆ ಅದು ಹಂಗೆ ಇರಬೇಕು ಅದ್ರ ಜೊತೆ. ಆವಾಗ ದೋಸೆಗಳು ಚೆನ್ನಾಗಿ ಗರಿ ಗರಿಯಾಗಿ ಚೆನ್ನಾಗಿ ಬರ್ತದೆ ದೋಸೆಗಳು, ಗೊತ್ತಾಯ್ತಾ? ಯಾವುದೇ ಕಾರಣಕ್ಕೂ ಜೋರಾಗಿ ಗೂರಾಡಿ ಅದನ್ನ ಇದು ಮಾಡಬಾರ್ದು, ಆ ಬುರ್ಗೆಲ್ಲ ಹೋಗೋ ಥರ ಮಾಡಬಾರ್ದು, ಗೊತ್ತಾಯ್ತಾ? ಇವಾಗ ಏನು ಮಾಡ್ತೀನಪ್ಪ ಅಂತಂದರೆ, ಈಗ ಈ ಸದ್ಯಕ್ಕೆ ಎಷ್ಟು ದೋಸೆಗೆ ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡ್ಬಿಟ್ಟು ಉಳಿದಿದ್ದನ್ನು ಫ್ರಿಜ್ಜಿಗೆ ಇಡ್ತಾಯಿದ್ದೀನಿ, ಗೊತ್ತಾಯ್ತಾ? ಇವತ್ತಿಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಇದಕ್ಕೆ ಏನೇನು ಹಾಕೋಬೇಕು ಅಂತಂದರೆ ಒಂದು ಚಮಚ ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ದೋಸೆ ಕಲರ್ ಚೆನ್ನಾಗಿ ಬರುತ್ತೆ. ಆಮೇಲಿಂದ ಒಂದೆರಡು ಚಮಚ ಚಿರೋಟಿ ರವೆ ಹಾಕೋತಾ ಇದ್ದೀನಿ. ನೋಡಿರಿ, ಇದಕ್ಕೇನೆ ಚಿರೋಟಿ ರವೆ ಹಾಕೋತಾ ಇದ್ದೀನಿ. ದೋಸೆ ಇನ್ನೂ ಚೆನ್ನಾಗಿ ಗರಿ ಗರಿಯಾಗಿ ಬರಬೇಕು ಅನ್ನೋರು ಬೇಕಂತಂದರೆ ನೀವು ಅಕ್ಕಿ ಹಿಟ್ಟು ಮತ್ತು ಒಂದು ಚಮಚ ಮೈದಾ ಹಿಟ್ಟು ಕೂಡ ಹಾಕೋತಾರೆ. ನಾನು ಅದನ್ನೇನು ಹಾಕಿಲ್ಲ. ಚಿರೋಟಿ ರವೆ, ಸಕ್ಕರೆ, ಉಪ್ಪು ಇಷ್ಟನ್ನು ಹಾಕಿಬಿಟ್ಟು ಒಂದು 10 ನಿಮಿಷ ಹಿಂಗೆ ಬಿಡ್ತೀನಿ. ಅದೆಲ್ಲ ಚೆನ್ನಾಗಿ ಕರಗ್ಕೊಂಬಕಲ್ಲ ಮತ್ತು ಹಾಗೆ ಬಿಡ್ತೀನಿ, ಗೊತ್ತಾಯ್ತಾ? ನೀವು ಬೇಕು ಅಂತಂದರೆ ಚಿರೋಟಿ ರವೆನ ಸಪ್ರೇಟಾಗಿ ಅದಕ್ಕೊಂದು ದೊಡ್ಡ ನೀರು ಒಯ್ದು ನೆನೆಸಿ ಕೂಡ ಹಾಕಿ ಆಮೇಲೆ ಕಲಿಸ್ಬೋದು, ಏನೂ ತೊಂದರೆ ಇಲ್ಲ. ಇದು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿಬಿಟ್ಟು ಒಂದು 10 ನಿಮಿಷ ಕಡೆಗೆ ಇಟ್ಟು ಒಲೆ ಮೇಲೆ ಹಂಚಿಟ್ಟು ಅದನ್ನು ಬಿಸಿ ಮಾಡ್ತೀನಂತೆ, ಆಯಿತಾ? ಇದು ಸ್ವಲ್ಪ ಹಿಟ್ಟು ಭಾಳ ಗಟ್ಟಿಗೂ ಇರಬಾರ್ದು, ಭಾಳ ತೆಳ್ಳಗಿರಬಾರ್ದು, ಗೊತ್ತಾಯ್ತಾ? ಭಾಳ ಗಟ್ಟಿಗಿದ್ರೂ ಚೆನ್ನಾಗಿ ಬರೋದಿಲ್ಲ, ಭಾಳ ತೆಳ್ಳಗಿದ್ರೂ ಸರಿಯಾಗೋದಿಲ್ಲ. ಹಂಗಾಗಿ ಒಂದು ಹದಕ್ಕಿರಬೇಕು. ನೋಡಿರಿ, ನಾನು ಇವಾಗ ಹಂಚು ಚೆನ್ನಾಗಿ ಆದಮೇಲೆ ತೊಟ್ಟು ನೀರು ಚಿಮುಕಿಸಿ ಇವಾಗ ದೋಸೆ ಒಯ್ತಾ ಇದ್ದೀನಿ. ಇದು ಮಸಾಲೆ ದೋಸೆ ಆಗ್ತಿರೋದು. ಮಸಾಲೆ ದೋಸೆಗೆ ನಿಮಗೆ ಗೊತ್ತೇ ಇತ್ತಲ್ಲ ಏನು ಮಾಡಬೇಕು ಅಂತೇಳಿ. ಮಸಾಲೆ ಸ್ವಲ್ಪ ರೆಡಿ ಮಾಡ್ಕೋಬೇಕು. ನಿಮ್ಗೆ ಬೇಕು ಅಂತಂದರೆ ಚಟ್ನಿ ರೆಸಿಪಿನೂ ಹಾಕ್ತೀನಿ, ಅದೇನು ಸಣ್ಣ ವಿಡಿಯೋ ಮಾಡಿ ಹಾಕ್ಬೋದು, ಒಂದೆರಡು ಮೂರು ನಿಮಿಷಕ್ಕೆ ಆಗುತ್ತೆ. ಇಲ್ಲಿ ದೋಸೆ ಮೇಲಿಂದೆಲ್ಲ ಅದು ಇದಾದಮೇಲೆ ಒಂಚೂರು ತುಪ್ಪ ಹಾಕಬೇಕು. ತುಪ್ಪ ಹಾಕೋದ್ರಿಂದ ಮಸಾಲೆ ದೋಸೆ ಚೆನ್ನಾಗಿ ಬೇಯುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ, ಗೊತ್ತಾಯ್ತಾ? ಅದು ಚೆನ್ನಾಗಿ ಬೆಂದಿದ್ದಾದಮೇಲೆ ಎಲ್ಲ ಕಡೆಗೂ ಚಟ್ನಿ ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ ದೋಸೆಯ ಮಸಾಲೆ ಚಟ್ನಿ, ಅದನ್ನು ಒಂದು ಚಮಚದಲ್ಲಿ ಹಿಂಗೆಲ್ಲ ಕಡೆಗೂ ಹಚ್ಚಿರಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಚ್ಬೋದು, ಏನೂ ತೊಂದರೆ ಇಲ್ಲ, ಗೊತ್ತಾಯ್ತಾ? ಹೆಚ್ಚು ಕಡಿಮೆ ಇದು ಮಾಡಿರಿ. ನೀವು ಜಾಸ್ತಿ ಉರಿನಲ್ಲಿ ಬೇಯಿಸಿದ್ರಿ ಅಂತಂದರೆ ದೋಸೆಗಳು ಮೆತ್ತಗಾಗ್ತವೆ. ಹಂಗಾಗಿ ಸೊ ಮೀಡಿಯಮ್ ಉರಿ, ಸಣ್ಣ ಉರಿ, ಒಂದೊಂದು ಸತಿ ಬೇಕು ಅಂತಂದರೆ ಒಂಚೂರು ಜೋರು ಉರಿ ಇಟ್ಟು, ಅಂದರೆ ಹೈ ಫ್ಲೇಮ್ ಇಟ್ಟು ಕೂಡ ಬೇಯಿಸ್ಬೇಕಾಗುತ್ತೆ. ಅಂದರೆ ಜಾಸ್ತಿ ಹೊತ್ತು ಹೈ ಫ್ಲೇಮಲ್ಲೇ ಬೇಯಿಸಬಾರ್ದು, ಗೊತ್ತಾಯ್ತಾ? ಆಮೇಲೆ ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ದೋಸೆ ತಗೊಂಡ್ರಿ ಅಂತಂದರೆ ಮಸಾಲೆ ದೋಸೆ ರೆಡಿ ಆಯಿತು ನೋಡಿರಿ. ಸಿಂಪಲಾಗಿರೋ ಮಸಾಲೆ ದೋಸೆ, ಗೊತ್ತಾಯ್ತಾ? ಆಮೇಲೆ ಇದರಲ್ಲಿ ಇದೇ ದೋಸೆ ಹಿಟ್ಟಿನಾಗೆ ನೀವು ಸೆಟ್ ದೋಸೆನೂ ಮಾಡ್ಕೋಬೋದು, ಮೆತ್ತು ಕೂಡ ಬರ್ತವೆ ನೋಡಿರಿ. ಒಂಚೂರು ಹಿಂಗೆ ನಾನಿಲ್ಲಿ ತೋರಿಸಿದ್ನಲ್ಲ ಹಿಟ್ಟಿನದ ಈ ಒಂದು ಹದಕ್ಕಿರಬೇಕು. ತುಂಬ ಗಟ್ಟಿ ಇತ್ತು ಅಂತಂದರೆ ದೋಸೆಗಳು ಗರಿ ಗರಿಯಾಗಿ ಬರೋದಿಲ್ಲ, ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ಒಂಚೂರು ತೆಳ್ಳಗಿರಬೇಕು, ತೀರಾ ತೆಳ್ಳಗೆಲ್ಲ, ಒಂಚೂರು ತೆಳ್ಳಗೆ, ಗೊತ್ತಾಯ್ತಾ? ಇದರಲ್ಲಿ ನೋಡಿದ್ರೆ ಗೊತ್ತಾಗುತ್ತಲ್ಲ ನಿಮ್ಗೆ ಎಷ್ಟು ತೆಳ್ಳಗಿತ್ತು ಅಂತೇಳಿ, ಅಷ್ಟಿದ್ರೆ ಚೆಂದ. ಆಮೇಲೆ ಕ್ರಿಸ್ಪಿಯಾಗಿ ಬರಬೇಕು ಅನ್ನೋದಾದರೆ ಎರ್ಕದಂಚು ಕಬ್ಬಣದಂಚು ಚೆಂದ. ನಾನ್ ಸ್ಟಿಕ್ಕಲ್ಲೂ ಬರುತ್ತೆ, ಆದರೆ ಅವಷ್ಟು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. ನೋಡಿ, ಹಿಂಗೆ ಎರಡು ಕಡೆ ಆದರೂ ಬೇಕಾದರೂ ಬೇಯಿಸ್ಕೋಬೋದು, ಇಲ್ಲ ಒಂದು ಕಡೆ ಆದ್ರೂ ಬೇಯಿಸ್ಬೋದು. ಎಣ್ಣೆ ಹೆಚ್ಚು ಕಡಿಮೆ ಹಾಕ್ಕೊಳ್ರಿ, ಜಾಸ್ತಿ ಬೇಕಂದ್ರೆ ಎಣ್ಣೆ ಜಾಸ್ತಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ ಎಣ್ಣೆ ಅಥವಾ ತುಪ್ಪನ. ಇಲ್ಲ ನಾವು ಕಡಿಮೆ ತಿಂತೀವಿ ಅನ್ನೋರು ಒಂಚೂರು ಕಡಿಮೆ ಹಾಕ್ರಿ, ಅಷ್ಟೇ, ಏನೂ ಇಲ್ಲ, ಗೊತ್ತಾಯ್ತಾ? ಇಷ್ಟೇ ನೋಡಿರಿ. ಆಮೇಲೆ ನೀವು ಬೇಕಾದ್ರೆ ಬರೀ ದೋಸೆನ ಮಸಾಲೆ ಹಚ್ದಂಗೆ ಹಂಗೆ ಬೇಕಾದ್ರೆ ನೀವು ಗರಿ ಗರಿಯಾಗಿ ಮಾಡ್ಕೋತೀರಾ ಅಂದ್ರೂ ಹಂಗೂ ಮಾಡ್ಕೋಬೋದು, ಅವು ಗರಿ ಗರಿಯಾಗಿ ಚೆನ್ನಾಗಿ ಬರ್ತವೆ, ಗೊತ್ತಾಯ್ತಾ? ಗರಿ ಗರಿಯಾಗಿ ಬರಬೇಕು ಅಂತಂದರೆ ಅದೇ ಹೇಳಿದ್ನಲ್ಲ, ಜಾಸ್ತಿ ಉರಿ ಇಟ್ಟಿರಬಾರ್ದು. ಉರಿನ ಮೀಡಿಯಮ್, ಸಣ್ಣ ಉರಿಯಿಂದ ಮೀಡಿಯಮ್ ಮಾಡಿಕೊಂಡು ಇದು ಚೆನ್ನಾಗಿ ಇದು ಮಾಡಿಕೊಂಡ್ರಿ ಅಂತಂದರೆ ಗರಿ ಗರಿಯಾಗಿ ಎಷ್ಟು ತೆಳ್ಳಗೆ ಬೇಕಾದ್ರೂ ನೀವು ದೋಸೆನ ಹಾಕ್ಬೋದು, ಗೊತ್ತಾಯ್ತಾ? ಇಷ್ಟೇ ನೋಡಿರಿ, ಇಷ್ಟೇ ನಾನೇನು ಅಳತೆ ತೋರಿಸಿದ್ದೀನಿ ಅಷ್ಟೇ. ನೋಡಿರಿ, ದೋಸೆಗಳು ಚೆನ್ನಾಗಿ ಕಲರ್ ಬರಬೇಕು ಅನ್ನೋದಾದರೆ, ಕೆಂಪಗೆ ಬರಬೇಕು ಅನ್ನೋದಾದರೆ ಅದೇ ಸಕ್ಕರೆ ಹಾಕ್ಕೋಬೇಕು, ಆಯಿತಾ? ಸಕ್ಕರೆ ಹಾಕ್ಕೊಂಡ್ರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ. ಆಮೇಲಿಂದ ಜಾಸ್ತಿ ಗರಿ ಗರಿ ಬೇಕು ಅನ್ನೋದಾದರೆ ನಾನು ಹೇಳಿದ್ನೆಲ್ಲ, ಅಕ್ಕಿ ಹಿಟ್ಟು ಬೇಕಾದ್ರೆ ಹಾಕ್ಕೋಬೋದು. ನಾನು ಇಲ್ಲೇನು ಹಾಕಿಲ್ಲ, ಅದು ನಿಮ್ಮ ಇಚ್ಛೆ. ಅವೆಲ್ಲ ಹಾಕ್ತಿದ್ದೀರ ಅನ್ನೋದಾದರೆ ನೀವು ಬೇರೆ ಒಂದು ಗಿಳ್ಳಲ್ಲಿ ಹಾಕೊಂಡ್ಬಿಟ್ಟು ಅದು ನೆನೆಸ್ಬಿಟ್ಟು ಕಲಿಸ್ಬಿಟ್ಟು ಆಮೇಲೆ ದೋಸೆ ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಗೂರಾಡ್ರಿ, ಅಲ್ಲಿಗೆ ಸರಿ ಹೋಗುತ್ತೆ. ಆಮೇಲೆ ಇನ್ನೇನಪ್ಪ ಅಂದರೆ ಹಂಚು ಚೆನ್ನಾಗಿ ಕಾದಿರಬೇಕು. ಒಂದಟ್ಟು ನೀರು ಚಿಮುಕಿಸಿ ಮತ್ತು ಅದನ್ನ ಒಂದು ಒಣ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಆಮೇಲೆ ದೋಸೆ ಹಾಕಿ ಗರಿ ಗರಿಯಾಗಿ ಬೇಕು ಅನ್ನೋದಾದರೆ ಸ್ವಲ್ಪ ಮೀಡಿಯಮ್ ಉರಿ ಇಟ್ಟು ಚೆನ್ನಾಗಿ ಎಲ್ಲ ಕಡೆಯೂ ಉರಿ ತಾಕೋ ಥರ ಹಂಚಿನ ಅತ್ತಿತ್ತ ಸರಿಗಾಡಿಸಿ ಚೆನ್ನಾಗಿ ಬೇಯಿಸ್ಬೇಕು. ಆವಾಗ ಗರಿ ಗರಿಯಾಗಿ ಬರ್ತವೆ. ಮೆತ್ತಗೆ ಬೇಕನ್ನೋದಾದರೆ ನೀವು ಹೈ ಫ್ಲೇಮಲ್ಲೇ ಬೇಯಿಸ್ಬೋದು ದೋಸೆಗಳನ್ನು, ಏನೂ ತೊಂದರೆ ಇಲ್ಲ. ಸರಿ ಆಯಿತು. ನಿಮಗೆ ಯಾರ ಇದು ಚೆನ್ನಾಗಿದೆ ಅಂತ ಅನಿಸಿದರೆ ಇದನ್ನು ನೀವು ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ನನಗೆ ಹೇಳ್ರಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, bye bye.